A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತ ಸರ್ವೋಚ್ಚ ನ್ಯಾಯಾಲಯದ ಘನವೆತ್ತ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರಿಗೆ ಅವಮಾನಿಸಿರುವಂತಹ ಘಟನೆಯನ್ನ ಖಂಡಿಸಿ ನೀಡಲಾಗಿರುವಂತಹ ಜಿಲ್ಲಾ ಬಂದ್ಗೆ ಜಿಲ್ಲೆಯ ದಲಿತ ಮುಖಂಡರಾದಂತಹ ಸುನಿಲ್ ಕುಮಾರ್ ಎಂ ಸೂರ್ಯವಂಶಿ ರವರು ಬೆಂಬಲ ಸೂಚಿಸಿದ್ದು, ಬಂದ್ ಕರೆಗೆ ಎಲ್ಲರೂ ಸಹಕರಿಸಿ ಯಶಸ್ವಿಗೊಳಿಸಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ.
ಸೆಪ್ಟೆಂಬರ್ 16ನೇ ತಾರೀಕಿನಂದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಘನವೆತ್ತ ಬಿ.ಆರ್. ಗವಾಯಿ ನ್ಯಾಯಾಧೀಶರಿಗೆ ಕೋರ್ಟ್ ಆವರಣದಲ್ಲಿ ಅವಮಾನಿಸಿದ ಕಾರಣಕ್ಕಾಗಿ ಸಂಪೂರ್ಣ ವಿಜಯಪುರ ಬಂದ್ ಕರೆಯನ್ನು ನೀಡಲಾಗಿದ್ದು, ಕಾರಣ ಸಮಸ್ತ ವಿಜಯಪುರದ ವಾಹನ, ಸಣ್ಣ ಸರಕು ಹಾಗೂ ಆಟೋ ರಿಕ್ಷಾದವರು ಸಂಪೂರ್ಣ ಎಲ್ಲರೂ ಸಹಕಾರ ನೀಡಿ ಬಂದ್ ಕರೆಗೆ ಬೆಂಬಲ ಸೂಚಿಸಬೇಕಾಗಿ ವಿನಂತಿ.
ಇದು ಇಡೀ ಕರ್ನಾಟಕ ಬಂದಿದೆ, ವಿಜಯಪುರ ಸಿಟಿ ಇಷ್ಟೇ ಬಂದಿದೆ.
ವಿಜಯಪುರ ಜಿಲ್ಲೆಯಾದ್ಯಂತ ನಾವು ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಇದೇ ರೀತಿಯಾಗಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಮುಷ್ಕರವನ್ನು ಹಮ್ಮಿಕೊಳ್ಳುತ್ತೆ.
ಇದು ಯಾವ ಊರಲ್ಲಿ ಘಟನೆ ನಡೆದಾರ?
ಡೆಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಲಯದಲ್ಲಿ.
ನಾವು ಬಿಜಾಪುರ ಜನತೆಗೆ ಏನು ಹೇಳೋದು ಬಳಸ್ತಾರೆ?
ಬಿಜಾಪುರ ಜನತೆಗೆ ಯಾವುದೇ ಸಮುದಾಯದವರು, ಆ ಸಮುದಾಯ ಈ ಸಮುದಾಯ ಅನ್ನೋದು ಎಲ್ಲರೂ, ಯಾಕಂದ್ರೆ ಸಮಾಜಕ್ಕೆ ಮತ್ತು ದೇಶಕ್ಕೆ ಒಂದು ದೊಡ್ಡ ಹುದ್ದೆ ಅದು ಘನವೆತ್ತ ನ್ಯಾಯಾಧೀಶರದು. ಆ ಹುದ್ದೆ ಇಟ್ಕೊಂಡು ಎಲ್ಲರಿಗೆ ಸರ್ವಸಾಮಾನ್ಯವಾಗಿ ನ್ಯಾಯ ಒದಗಿಸುವ ಕಾರ್ಯ ಅವರು ಮುಖ್ಯವಾಗಿರ್ತದೆ. ಸೊ ಆದ ಕಾರಣ ಎಲ್ಲ ಸಮಾಜದವರು ಬೆಂಬಲ ಸೂಚಿಸಿ ಇದಕ್ಕೆ ಈ ಒಂದು ಮುಷ್ಕರಕ್ಕೆ ಸಹಕಾರ ನೀಡಬೇಕಾಗಿ ಅಂತೇಳಿ ಒಂದು ಕೋರಿಕೆ.
ತಮ್ಮ ಹೆಸರಣ್ಣ?
ಸುನೀಲ್ ಮನೋಹರ್ ಸೂರ್ಯವಂಶಿ.
ಏನಿದೆ ನಿಮ್ಮಲ್ಲಿ?
ವಿಜಯಪುರದ ಜಿಲ್ಲಾಧ್ಯಕ್ಷರು, ವಂಚಿತ್ ಬಹುಜನ್ ಅಘಾಡಿ.